ಈ ಫಿಲಮ್ ಕಮರ್ಷಿಯಲ್ ಮಾಡಿದಾಗ ಏನು ಅನಿಸ್ತು, ಒಂದಿನ ಸ್ಟೇಟ್ ಅವಾರ್ಡ್ದು ಒಂದು ಫಂಕ್ಷನ್ ಕರೆದಿದ್ರು.
ಹ್ಮ್ ಹ್ಮ್
ನಾನು ಚೇಂಬರಲ್ಲಿ ಆಕ್ಟಿವ್ ಆಗಿರ್ತೀನಿ, EC member, ಈಗ ಪ್ರೊಡ್ಯೂಸರ್ ಕೌನ್ಸಿಲ್ ಜಾಯಿಂಟ್ ಸೆಕ್ರೆಟರಿ ಆಗಿದ್ದೀನಿ. ಸಿನಿಮಾ ರಿಲೇಟೆಡ್ ಚೇಂಬರ್ಲ ತುಂಬ ಆಕ್ಟಿವ್ ಆಗಿರ್ತೀನಿ, ಜೊತೆ ಇರ್ತೀನಿ. ಅಂದರೆ ನಮ್ಮ ಫೀಲ್ಡು, ನಮ್ಗಾಗಿರೋ ಅನುಭವ ಅಲ್ಲಿ ಶೇರ್ ಮಾಡೋದು, ಮತ್ತೊಂದು ಅದೇ ಫೀಲ್ಡಲ್ಲಿ ಇರೋರು ಇದ್ರೆ ಚೇಂಬರಲ್ಲಿ ಎಲ್ಲ ಒಳ್ಳೇದಂತ ತುಂಬ ಎಲ್ಲ ದೊಡ್ಡವ್ರ ಜೊತೆಲ್ಲ ಇದ್ದಿದ್ದೀನಿ ನಾನು.
ಹ್ಮ್ ಹ್ಮ್
ಅವಾಗ ಯಾವ ಅವಾರ್ಡ್ ಫಂಕ್ಷನ್ ಹೋದಾಗ ಆ ಸ್ಟೇಜಲ್ಲಿ ನೋಡಿದ್ರೆ ಒಂದು ಸಪ್ರೇಟಾಗಿ ಕಾಣ್ತು, ಅವಾರ್ಡ್ ತಗೊಳ್ಳೋರ್ದು, ಅವ್ರ ಕಾಸ್ಟ್ಯೂಮ್ದು, ಇದು ಮಾತಾಡೋದು ಅದೆಲ್ಲ. ನಾನು ಅಲ್ಲಿ ಇರೋರು ಒಬ್ರು ಕೇಳಿದೆ, ಈ ಹಿಂಗೆ ಇದು ಏನು, ಅವ್ರು ಎಷ್ಟು ಇದಾಗಿದೆ, ನಿಮ್ಗೆಲ್ಲ ಇಲ್ಲ, ಟೋಟಲ್ ಬೇರೆ ಇದು ಅಂದ್ರೆ ಅವರು ಇಗ್ನೋರ್ ಮಾಡಿದ್ರು, ನಿಮ್ಮ ಥರ ಅವ್ರಿಗಲ್ಲ ಇದು, ಇದು ಬೇರೆಯವ್ರಿಗೆ ಅಂತ.
ಹಾ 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 ಹ್ಮ್ ಹ್ಮ್
ಕಮರ್ಷಿಯಲ್ ಫಿಲಮ್ ಮಾಡ್ತಾಯಿದ್ರು. ಇಲ್ಲ, ಯಾವ ಥರ ಗೊತ್ತಾಗಲ್ಲ, ಯಾವ ಥರ ಅದು ಫಿಲಮ್ ತಾನೆ.
ತಿಳ್ಕೊಬೇಕಲ್ಲ. ಹಾ ಹಾ
ಈಗ ಸೆನ್ಸರ್ ನಾನು ಯಾವಾಗ ಹೇಳ್ತಾ ಇರ್ತೀನಿ, ಸೆನ್ಸರ್ ಮಾಡ್ಬೇಕಂದ್ರೆ ಗೌರ್ಮೆಂಟ್ ರೇಟ್ ಫಿಕ್ಸ್ ಮಾಡಿರೋದು ಇಷ್ಟು ಲೆಂತ್ಗೆ ಇಷ್ಟು ಅಮೌಂಟು ಅಂತ. 12,000 ಫೀಟಿಗೆ ಇಷ್ಟು, 15,000 ಫೀಟ್ಗೆ ಇಷ್ಟು, ಯಾವ ಬಜೆಟೇ ಕೇರಲ್ಲ. ಸೆನ್ಸರ್ ಏನು ಪ್ಲಸ್ ಅಂದ್ರೆ ನಿಮ್ಗೆ ಎಷ್ಟು ಬಜೆಟ್ ಸಿನಿಮಾ ಅಂತ ಕಾಲಮೇ ಇಲ್ಲ.
ಹ್ಮ್ ಹ್ಮ್ ಓಕೆ ಓಕೆ ಲೆಂತ್ ಎಷ್ಟು ಹಾ ಹಾ
ಲೆಂತ್ ಎಷ್ಟು, ಅಷ್ಟೇ. ನೀನು 1 ಕೋಟಿಯಲ್ಲಿ ಮಾಡಿದ್ರೆ ಅಷ್ಟೇ, 10 ಲಕ್ಷ ಮಾಡಿದ್ರೆ, 100 ಕೋಟಿಯಲ್ಲಿ ಮಾಡಿದ್ರೆ ಅಷ್ಟೇ.
ಅಷ್ಟೇ.
ಆ ಲೆಂತ್ಗೆ ದುಡ್ಡು ತಗೊಳ್ಳೋದು. ಅಂದ್ರೆ ಅಲ್ಲೇ ಇವ್ ಸಪ್ರೇಟ್ ಇಲ್ವಲ್ಲ. ನಾವೇಂದ್ರೆ ಈಗಂತ ಹೇಳಿದ್ರೆ ಸರ್, ಮೈಂಡ್ ಬಂದು ಡೀಟೇಲ್ ಆಗಿ ವರ್ಕ್ ಮಾಡಿದ್ರೆ ಒಂದು ವಿಷಯ ಸಿಕ್ತು ನನಗೆ, ಹೆಂಗೆ ಏನು ಅಂತ ತಿಳ್ಕೊಂಡು.
ಹ್ಮ್ ಹ್ಮ್ ಹ್ಮ್
ನಂದು ಅವಾಗ ಏನಂದ್ರೆ ಫಸ್ಟ್ ಸಿನಿಮಾ ಡಾನ್. ಡಾನ್ ಮಾಡ್ಬೇಕಂದ್ರೆ ಶಿವಣ್ಣ ಅವ್ರದ್ದು ಸಿನಿಮಾ ಮಾಡ್ತಾರೆ, PN ಸತ್ಯ ಅವರು ಡೈರೆಕ್ಟ್ರು.
ಹ್ಮ್ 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 ಶಿವಣ್ಣ
ಸ್ಕ್ರಿಪ್ಟ್ ನಡೀತಾ ಇತ್ತು, ಶೂಟಿಂಗ್ ಹೋಗ್ಬೇಕು. ಅವಾಗ ಬರಗೂರು ರಾಮಚಂದ್ರಪ್ಪ ಸರ್ ಮೇಷ್ಟ್ರು, ಅವ್ರನ್ನ ಮೀಟ್ ಮಾಡಿದೆ. ಸರ್, ಸಿನಿಮಾ ಮಾಡಬೇಕು, ಈ ಥರ ಒಂದು ಸಿನಿಮಾ. ಅವರು ಕ್ಷಾಮ ಅಂತ ಒಂದು ಸಿನಿಮಾ, ಫಸ್ಟ್ ಮೂವಿ.
ಓಕೆ ಓಕೆ ಕೇಳಿದ್ದೀನಿ ಸರ್ ನಾನು.
ಒಂದು ಸಿನಿಮಾ ಸ್ಕ್ರಿಪ್ಟ್ ಮಾಡಿದ್ರು.
ಹ್ಮ್ ಹ್ಮ್
ಅದು ಹೆಂಗ್ ಬಂದ್ಬಿಡ್ತು ಅಂದ್ರೆ ಸೇಮ್ ಶೂಟಿಂಗ್ ಬಂದ್ಬಿಡ್ತು. ಡಾನ್ ನಡೆಯೋ ಟೈಮಲ್ಲೇ ಅದು ಬಂದ್ಬಿಡ್ತು ಶೂಟಿಂಗ್.
ಹ್ಮ್ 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 ಹ್ಮ್
ಆಮೇಲೆ ಡಾನು ಶೂಟಿಂಗ್ ನಡೀತಾ ಇದೆ, ಅದು ನೋಡಿ, ಅದು ತುಮಕೂರು ಮಧುಗಿರಿಯಲ್ಲಿ ಶೂಟಿಂಗು.
ಹ್ಮ್
ಭಾವನಾ ಅವರು, ಭಾವನಾ ರಾಮಣ್ಣ ಅವರು ಆ ಪಿಕ್ಚರ್ಗೆ ಹೀರೋಯಿನ್. ಅದೆಲ್ಲ ಅವ್ರು ಬೆಸ್ಟ್ ಹೀರೋಯಿನ್ ಅವಾರ್ಡ್ ಬಂದಿದ್ದು ಭಾವನಾ ರಾಮಣ್ಣ ಅವರಿಗೆ.
ಓಕೆ ಓಕೆ ಸೂಪರ್
ಕ್ಷಮಾಲೆ. ಈಗ ಇದು ಈ ಡಾನ್ ರಿಲೀಸ್ ಆಯ್ತು, ಕ್ಷಮಾಗೆ 3 ಅವಾರ್ಡ್ ಬಂತು, best producer, best photography, best heroine ಅಂತ. ಅಂದ್ರೆ ಆ ಫೀಲ್ಡ್ ಅಲ್ಲಿ ತುಂಬಾ ಡೆಪ್ತ್ ಆಗಿ ಹೋದ್ರೆ ಎಲ್ಲ ಸಿಗುತ್ತೆ.
ಹೌದೌದು, ಖಂಡಿತ sir.
ಅಲ್ಲಿಂದ ಬಟ್ ಅವಾರ್ಡ್ ಸಿನಿಮಾಗಳು ಮಾಡಿದೆ. ಇಲ್ಲಿಗೆ 21ಕ್ಕೆ ಬಂದಿದೆ.
ಸೂಪರ್ ಸರ್. ಆಕ್ಚುಲಿ ಇನ್ನೂ 10 ಹಲವಾರು ಸಿನಿಮಾಗಳನ್ನ ಮಾಡಿ, ಒಳ್ಳೊಳ್ಳೆ ಕಲಾವಿದರಿದ್ದಾರೆ, ಎಲ್ಲರಿಗೂ ಸಪೋರ್ಟ್ ಮಾಡಿ, ಒಳ್ಳೇದಾಗ್ಲಿ ಅಂತ ಕೇಳ್ಕೊತೀನಿ ನಾನು ಕೂಡ. ಸೊ 21ನೇ ತಾರೀಕು ಮೂವಿ ರಿಲೀಸ್ ಇದೆ, ಚೆನ್ನಾಗಿ ರಿಲೀಸ್ ಆಗ್ಲಿ, ಎಲ್ಲರೂ ಬಂದು ಮೂವಿಯನ್ನ ಥಿಯೇಟ್ರಲ್ಲೇ ನೋಡ್ಲಿ.
ಈ ಸಿನಿಮಾ
ಅದ್ರ ಹೌದು, ಮಾರುತ ಸಿನಿಮಾನ.